ಸ್ನೇಹಿತರೆ, ನಾನು ನಿಮ್ಮ ರಾಜಾರಾಮ್ ಭಟ್. ಸ್ನೇಹಿತರೆ, ಬಹಳಷ್ಟು ವರ್ಷಗಳ ಕಾಲ ಅಥವಾ ಬಹಳಷ್ಟು ಹಿಂದಿಂದ ನಮ್ಮೆಲ್ಲರ ಸ್ನೇಹಿತ, ಹಿಂದೂ ನಾಯಕ ಶ್ರೀ ಸತ್ಯಜಿತ್ ಸುರತ್ಕಲ್ ಅವರನ್ನು ಅವರು ಪಕ್ಷದಲ್ಲಿ ಗುರುತಿಸಿಕೊಂಡಿರುವಾಗಿಲಿಂದ ಹಿಡಿದು ಸಂಘಟನೆಗಳಲ್ಲಿ, ಹಿಂದೂ ಪರ ಸಂಘಟನೆಗಳಲ್ಲಿ ಕೆಲಸ ಮಾಡಿಕೊಂಡಿದ್ದಂಥ ಸಂದರ್ಭಗಳಿಂದ ಹಿಡಿದು ಅವರನ್ನು ಯಾವುದೋ ಕಾರಣಕ್ಕೆ ಪಕ್ಷದ ವತಿಯಿಂದ ಪಕ್ಷದ ಹಿರಿಯರು ಅಂತ ಹೇಳಿಸಿಕೊಂಡವರು ಸೈಡ್ಲೈನ್ ಮಾಡ್ತಾ ತುಳಿತಾ ಇದ್ದಂಥ ಒಂದು ಪ್ರವಣತೆಯನ್ನು ಇನ್ನಾದರೂ ಕೂಡ ಸರಿ ಮಾಡಿಕೊಂಡು ಹೋಗುವಂತಹ ಒಂದು ತೀರ್ಮಾನಕ್ಕೆ, ನಿರ್ಣಯಕ್ಕೆ ಬರಬೇಕು ಅಂತ ಹೇಳುವಂಥದ್ದು ನನ್ನ ಅಪೇಕ್ಷೆ, ನನ್ನ ಆತ್ಮೀಯ ವಿನಂತಿ, ಕಳಕಳಿಯ ವಿನಂತಿ. ಯಾರು ಭಾರತೀಯ ಜನತಾ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲೆಯವರ ನಾಯಕತ್ವ ಇರ್ಬೋದು, ಅಥವಾ ರಾಜ್ಯ ನಾಯಕತ್ವವಿರ್ಬೋದು, ಅಥವಾ ಕೇಂದ್ರ ನಾಯಕತ್ವ ಇರ್ಬೋದು, ಹೀಗೆ ಈಗ ಮುಂದೆ ಬರುವಂತಹ MLC ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯು ಸತ್ಯಜಿತ್ ಸುರತ್ಕಲ್ ಅವರಿಗೆ, ನಮ್ಮೆಲ್ಲರ ಪ್ರೀತಿಯ ಸತ್ಯಣ್ಣನಿಗೆ MLC ಟಿಕೆಟನ್ನು ಕೊಟ್ಟು ಅವರನ್ನು MLCಯನ್ನಾಗಿ ಮಾಡಿ ಆ ಮೂಲಕ ಇದರ ಮೊದಲಾದಂಥ ಎಲ್ಲ ತಪ್ಪುಗಳನ್ನು ಕೂಡ ಸರಿಪಡಿಸಿಕೊಂಡು ಹೋಗುವಂಥ ನಿಟ್ಟಿನಲ್ಲಿ ತೀರ್ಮಾನ ತಗೊಳ್ಬೇಕು ಅಂತ ಹೇಳುವಂಥದ್ದು ನನ್ನ ತಾಳ್ಮೆಯ ವಿನಂತಿ. ಇಲ್ಲದಿದ್ದರೆ ನಾವು ಅವರನ್ನು ಪಕ್ಷೇತರರನ್ನಾಗಿ ನಿಲ್ಲಿಸಬೇಕಾದಂತಹ ಅನಿವಾರ್ಯ ಸಂದರ್ಭ ಬಂದಿತು ಅಂತೇಳಿ ಆದರೆ ನಾವು ಅದಕ್ಕೂ ಕೂಡ ಸಿದ್ಧರು ಅಂತ ಹೇಳುವಂಥದ್ದನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಈ ವಿಡಿಯೋ ಸತ್ಯಜಿತ್ ಸುರತ್ಕಲ್ರ ಮುಂದಿನ ರಾಜಕೀಯ ಜೀವನಕ್ಕೆ ಸಮರ್ಪಿತ. Thank you very much. Jai Hind.